ಏ ಈರಿ, ಏ ಈರಿ, ಏ ಪತ್ರೋಳಿ ಮುಖದ ಈರಿ, ಎದ್ದೋ ಇಲ್ಲೋ ಇನ್ನ ನಾ ಹಿತ್ಲ ಕಡೆ ಹೋಗಿ ಬಂದ್ರೂ ಇನ್ನೂ ಎದ್ದಿಲ್ಲಲ್ಲ ಯವ್ವ ಈಕಿ. ನೋಡ್ದ ನಿನ್ನೆ ರಂಗೋಲಿ ಬಾಗಲ ಕಸಬರಿಗೆ, ಏ ಬಾಗಲ ತೊಳಿತಾ ಅಂತ ಕೆಸ ಒಂದು ಬಿಂದಿಗೆ ನೀರು ತಂದಿಟ್ಟು ಹೋಗಿದ್ದೇನೆ. ಮತ್ತು ನಾನು ಹಿತ್ಲ ಕಡೆ ಹೋಗ್ಬೇಕಾರ ಈಕೆ ಇನ್ನೂ ಬಾಗ್ಲಿಲ್ಲ ಏನಿಲ್ಲ, ಹಂಗೆ ಇನ್ನೂ ಆರಾಕೊಂಡು ಬಿದ್ದಾಳೆ ಏನಪ್ಪ ಕಸಬರ್ಗಿ ಕಸಬರ್ಗಿ ಮುಖದಾಕಿನ. ಏ ಈರಿ, ಎದ್ದ ಬಾಲೆ ಪಡ್ಕೋಸೆ, ಎಲ್ಲಿ ಕುಂತಿದ್ದೆ ನನಗೆ?
ಅಲ್ವೇ ಬೆಳೆ ಬೆಳಿಗ್ಗೆ ಎದಕ್ಕೆ ಒದ್ರಾಕತ್ತಿ ಒಂದು ಸವಣ? ಅಲ್ಲ ಎದಕ್ಕ ಪಾಪ ಎಲ್ಲ ಒಳಗ ಜೋಡಿಸಿಟ್ಕೋಬೇಕಲ್ಲ. ರಾತ್ರಿ ಬಾಂಡೆ ತಿಕ್ಕಲ್ಲ, ಬಾಂಡೆ ತಿಕ್ಕಾಕತ್ತಾಳ. ಅತ್ತಿಗೆ ನಾನು ಒಂದಿಟ ಹಾಲಿಲ್ಲಪ್ಪ, ಹಾಲು ತಗೊಂಬರ ಒಂದ್ ಪ್ಯಾಕೆಟ್ ಹಾಲು ಅಂತಂದ. ಅದಕ್ಕೆ ಕಚ್ಚಿಲ್ ತಗೊಂಡು ಹಾಲು ತಗೊಂಬರಕ್ ಹೊಂಟಾನಿ. ಒದ್ರದ ಒದ್ರದ ನೀನು ಒದ್ರದು ಅಲ್ಲಿ ಕೆಲಸ ಆತತ್ ನೋಡ್ದೆ ದ್ಯಾಮವ್ವನ ಗುಡಿಗೆ. ಅಲ್ಲ ಅದು ಒದ್ರದ್ ಕಮ್ಮಿ ಮಾಡ. ನಾಳೆ ನೀ ಬಿದ್ದೆ ಅಂದ್ರ ನೀನ್ ನೋಡ್ಕೋಬೇಕಾಗಿದ್ದದ ವೈನಿ. ಆಕಿಗೆ ಹಿಂಗ್ ಕಿಮ್ಮತ್ತಿಲ್ದಂಗ ಮಾತಾಡಿದ ನಾಳೆ ಒದ್ ಹೊರಗೆ ಹಾಕ್ಯಾಳ ಅಣ್ಣನ ಮಾತು ಕೇಳ್ಕೊಂಡು. ಏನ ಅಣ್ಣ ಹೆಂಡತಿ ಬಾಲ ಬಡಿತಾನ. ಒಂದ್ ಸ್ವಲ್ಪ ವೈನಿಗೆ ಮರ್ಯಾದೆ ಕೊಟ್ಟು ಮಾತಾಡಕ್ ಕಲ್ಕು. ನಿನಗ ಮತ್ತ ನಾನ್ ನೋಡ್ರ ಇದನ್ ಮಾಡ್ಬೇಕಂದ್ರ ನಾ ಸಣ್ಣವದ ನಿನ್ನ. ಮತ್ತ ಮುದುಕಿ ಆದ್ಮೇಲೆ ಹಡದಿ ನಾನು. ಅಟತಿಗೆ ಅಂದ್ರೆ ಈಗ ಅಣ್ಣನ ನೋಡ್ಕೋಬೇಕು ಈಗ ನೀನ. ಮಗಳು ನೋಡ್ರ ಗಂಡನ ಮನೆಗೆ ಹೋಗಿ ಕುಂತಾಳ. ಅಲ್ಲ ನೀ ಹಿಂಗ ಮಾಡೋದು ಚಲೋ ಅಲ್ಲ. ಒಂದೀಟು ಹೇಳೋದನ್ನ ತಿಳ್ಕೊ. ಇಲ್ಲ ಅಂದಿ ನೀ ಆಕಿ ಕಿಟಿ ಕಿಟಿ ಕೊಡಾಕತ್ತಿ. ನಾನ್ ನೋಡ ದೊಡ್ಡ ವೈನಿಗತೆ ಬ್ಯಾರೆ ಹೋಗಿ ಹುಷಾರಾಗಿರ್.
ಹೋಗೋ ಮುಲ್ಲ ಹೋಗ, ವೈನಿ ಬಾಲ ಬಡ್ಕೊಂತ ಎಲ್ಲಿ ಕುಂತಿದ್ದೆ ಹುಚ್ಚು ಮುಲ್ಲ, ಊರು ಹುಚ್ಚು ಮುಲ್ಲ. ಯಾವಾಗ ನೋಡ್ತೀವ ವೈನಿ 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 ಅಂತೆ ವೈನಿ ಹಿಂದಿಂದ ಸೀರೆ ಹಿಡ್ಕೊಂಡು ಸುತ್ತಾರ್ತಿರ್ತಿ. ಏನು ಆಕೆ ಅಂಥದ್ದು ಏನು ಮಾಡಿದ್ದಾಳು ನಿನಗೆ? ಹಾಂ, ಆಕೆ ಏನು ಹೇಳಿದ್ದೆಲ್ಲ ತಂದು ಕೊಡ್ತೀಯಲ್ಲ, ಅದಕ್ಕೆ ನೀನು ಹಂಗೆ ಮಾಡ್ತಾಳಕ್ಕೆ. ನೀ ಆಕೆ ಕುಂದ್ರ ಅಂದಲ್ಲಿ ಕುಂದಿರ್ತಿ, ನಿಂದ್ರ ಅಂದಲ್ಲಿ ನಿಂದಿರ್ತಿ. ಆಕೆ ಏನು ಬೇಕಂತಾಳ ಅದನ್ನೆಲ್ಲ ತಂದು ತಂದು ಕೊಡ್ತಿ. ನಿಮ್ಮ ಅಪ್ಪನಂತೆಲ್ಲ ನನ್ನಂತೆಲ್ಲ ರೊಕ್ಕ ಇಸ್ಕೊಂಡ ಮತ್ತು ಇನ್ನೇನು ಆಗ್ಬೇಕಾಗೈತಿ? ಮತ್ತು ವೈನಿ ನಿನ್ನ ಬಾಲ ನಿನ್ನ ಮಾತು ಕೇಳ್ತಾಳು, ಮತ್ತು ಆಕೆ ಎಲ್ಲ ನಿನಗೆ ಮಾಡಿಕೊಡ್ತಾಳು. ನನಗೆ ಯಾಕೆ ಮಾಡ್ಕೊಡ್ತಾಳು? ನಾ ಏನರ ಅಂತನ್ನ ಮತ್ತು ಮನೆ ಕೆಲಸ ಮಾಡ್ದೆ ಮತ್ತೆ ಯಾವಾಗ ಮಾಡ್ಬೇಕಾ?
ಯವ್ವ ಆಕಿ ಸಿಟಿಂದ ಬಂದಾಳ. ಆಕಿಗೆ ಇಲ್ಲಿದು ಹಾಲ ಛಲ ಗೊತ್ತಿಲ್ಲ. ನಾವು ಮದುವೆ ಆಗುವಾಗ ದೊಡ್ಡ ಮನೆಯಾಗಿದ್ದು ಅದನ್ನ ನೋಡಿ ಆಕಿ ಅಣ್ಣನ ಜೋಡಿ ಬಂದಾಳ. ಮತ್ತ ಈಗ ನಾವು ಆಕಿ ಬರೋದಕ್ಕ ಅಲ್ಲಿ ಸುದ್ದಿ ಗೊತ್ತಾಕತ್ತಂತೆ ಓಡಿ ಇಲ್ಲಿ ಬಂದವು ಮಾರ್ಕೊಂಡ. ಮತ್ತೀಗ ವೈನಿ ಆಕಿ ಬೈಯಾಕೆನಲ್ಲ, ಆಕಿ ಇಂಥ ಮನ್ಯಾಗ ನಾ ಯಾಕಿರ್ಲಿ ಅನ್ನಕೇನಲ್ಲ, ದೊಡ್ಡ ಕೋಟ್ಯಾಧೀಶ್ವರ ಮಗಳ. ನೀ ತಿಳ್ಕೊಂಡು ಮಾತಾಡಕ್ ಕಲ್ಕೊ. ನಾನು ಹೋಗಿ ಹಾಲು ತಗೊಂಡ್ಬರ್ತಾನು, ಚಾ ಮಾಡ್ತಾಳು. ಚಾ ಕುಡಿದ್ಮೇಲೆ ಬಂದ್ ಬಾಲಕ ಸೌಡಿತಾತು. ಎಲ್ಲ ಹೊಂಟಿಲ್ಲ ಬಾಗ್ಲು. ಹಿಂಗ ಓದಕ್ಕಂತ ಕುಂದ್ರಬೇಡ, ಬೇಕಾದ್ರೆ ಬಾಲಕ ಸೌಡಿ.
ಅಯ್ಯೋ ಹುಚ್ಚು ಮುಲ್ಲ, ಊರು ಹುಚ್ಚು ಮುಲ್ಲ, ಈ ಪಿಸರಿ ನನ್ನ ಮಗಗೆ ಕಲಿಸ್ಕೊಡಾಕತ್ತಾಳನು. ನನ್ನ ಮಗನ ನನಗೆ ಎತ್ತಿ ಕಟ್ಟಾಕತ್ತಾಳ ನೋಡಿಕೆ ಊರು ಪಿಸರಿ. ಮಾಡ್ತಾನೆ ಗಪ್ಪಿಕಿನ ಪಿಸರಿನ. ಏನು ಬಡ್ಕೊಳಕತ್ತತೆ ಯವ್ವ ನಮ್ಮ ಅತ್ತಿ ಒಂದು ಹರಿಯಾಗಿಂದ ಒದ್ರಾಕತ್ತತ್ ನೋಡು, ತಲೆನೂ ಎದ್ದೈತೆ ನೋಡು. ಎದ್ದೇನ ಸೂರ್ಯ ನೆತ್ತಿಗೇರ್ದ ಇರಿ. ಅಲ್ಲ ರೀ, ಬೆಳಿಗ್ಗೆ ಬೆಳಿಗ್ಗೆ ಅದಕ್ಕೂ ಏನು ನಿಮ್ಮ ಸುಪ್ರಭಾತನ ಕೇಳೋದನ್ನ ನೋಡ್ರಿ. ನನಗೆ ಎದ್ದಾಗ ನಾನು ನೀಗಿದಾಗ ನಾ ಮಾಡ್ತಾನೆ, ಇಲ್ಲಂದ್ರೆ ನೀವು ಮಾಡ್ಕೊರಿ, ನನಗೆ ಹೇಳಕ್ಕೆ ಹೋಗ್ಬೇಡ್ರಿ. ನನಗೆ ಬಾಲಕ ಸೊಡ್ಯಕ್ಕೆ ಆಗೋದಿಲ್ಲ, ನಂಗೆ ತಲೆ ಭಾಳ ನುಸಾಕತ್ತೈತೆ. ರಾತ್ರಿ ಎಲ್ಲ ಚಪಾತಿ ಮಾಡಿಟ್ಟು ಎಲ್ಲ ಅಡುಗೆ ಮಾಡಿಟ್ಟು ಮಕ್ಕೋಬೇಕಾರ ಟೈಮ್ 9 ಗಂಟೆ ಆಗೈತೆ. ನಾನು ನೋಡ್ರಿ, ನಾನು ಮೊದಲು ನಮ್ಮ ಮನ್ಯಾಗ 8ಕ್ಕಂದ್ರೆ ಮಲ್ಕೊಂಡಾಕೆ, ನನಗೆ ಬಗೆ ಹಿರಿದಿಲ್ಲ. ಈಗ ಟೈಮ್ ಎಷ್ಟು ಆತೀಗ? 8 ಗಂಟೆ ಆತೀಗ. ಇಷ್ಟು ಲಘು ಎಬ್ಸಾತ್ರ ನಾನು ನೋಡ್ರಿ, ನಾ 9ಕ್ಕೆ ಕೇಳಾಕಿ ಅದು ನನಗೆ ಬೆಳಕು. ನಾನು ಅವಾಗ ಎದ್ದ 10 ಗಂಟೆಗೆ ಬಾಗ್ಲಾಕ ಸೌಡಕಿನ. ನನಗೆ ಚಹಾ ಕಾಫಿ ಎಲ್ಲ ಬೆಡ್ ಮೇಲೆ ಬೇಕಾಕತಿ. ಈಗ ಗಂಡನ ಮನೆ ಅಂತ ಸಹಿಸ್ಕೊಂಡು ನಾ ಮಾಡಾಕತ್ತಾನೆ. ಈಗ ಹಾಲು ತರಕಚ್ಚನ್ ತಮ್ಮನೆ ಕಡೆ, ಅವ್ನು ಹಾಲು ತೊಗೊಂಬರ್ತಾನು, ನಾವು ಹಾಲು ಹಾಲ್ನಾಗ ಚಾ ಮಾಡ್ಕೊಂಡು ಕುಡಿತಾವೆ. ಬೇಕಂದ್ರೆ ನಿಮಗೂ ಒಂದು ಆಟೆ ಕೊಡ್ತಾವೆ, ಬ್ಯಾಡಂದ್ರೆ ಇಲ್ಲ. ನನಗೆ ಆದಾಗ ನಾ ಬಾಲಕ ಹೊಡ್ತಾನೆ, ನಿಮ್ಗೆ ಬೇಕಂದ್ರೆ ನೀವು ಹೊಡ್ಕೊರಿ. ಅಲೆಲೆಲ್ಲ ಪೀಸರಿ ಊರು ಪೀಸರಿ, ನನಗೆ ಎದ್ರ ಮಾತಾಡಕಲತ್ತಿ. ಹಾಂ, ನನ್ನ ಮಗನ ಬುಟ್ಟಿಗೆ ಹಾಕೊಂಡಂಗೆ ನನ್ನ ಬುಟ್ಟಿಗೆ ಹಾಕೊಂಡ್ಬೇಕನ್ನತಿ. ನನ್ನ ಮಗನ ಬುಟ್ಟಿಗೆ ಹಾಕೊಂಡೆ, ಹಾಂ, ಮೈದ್ನನ ಬುಟ್ಟಿಗೆ ಹಾಕೊಳತಿ. ಹಿಂಗೆ ಮಾಡಿ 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 ನನ್ನ ಗಂಡನ ಇದನ್ನ ಮಾಡಿಟ್ಟಿನಿ, ಅಳು ಇಟ್ಟಿ. ನನ್ನ ಗಂಡ ಬಿಟ್ಟು ಹೋಗಿದ್ರ ನಾನು ರಾಜ್ಯರೋಷವಾಗಿರ್ತೀನಿ ಕಣೆ. ನನ್ನ ಗಂಡ ಬಿಟ್ಟು ಹೋಗಿದಾನಲ್ಲ, ಅದಕ್ಕಾಗಿ ನೀನು ನಿನ್ನ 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 ಆಟ ನಡ್ದೈತಿ. ಅದು ದೊಡ್ಡ ಮಗ ದೊಡ್ಡ ಸಸಿ ಬೇಕಂತೆ ಓಡಿಗ್ಯಾನ ನನ್ನ ಗಂಡ. ಹ್ಞೂ, ಅವರು ಅವ್ನ ಅಷ್ಟ ಕರ್ಕೊಂಡ್ರ, ನನ್ನ ಕರ್ಕೊಲಿಲ್ಲ. ಅದಕ್ಕೆ ನಾನು ನನ್ನ ಸಣ್ಣ ಮಗ ನಡಕಿನ ಮಗನ ಜೊತೆ ಇದ್ರೆ ಈಗ ಎಲ್ಲಿಲ್ಲದ ಈ ಪಿಸ್ರಿ ಬಂದ್ಲ. ಹಾಂ, ಬಾಗ್ಲ ಕಸ ಹೊಡಿ ಅಂದ್ರೆ ಎಷ್ಟು ಮಾತಾಡ್ತೀಯ ಪಿಸ್ರಿ ನೀನು? ಅಲ್ಲ, ಎಲ್ಲರೂ ಹೊತ್ತೇಳಕ್ಕೆ ಆರಕ್ಕೆ ಎದ್ದ ಬಾಗ್ಲ ಕಸ ಹೊಡೆದ, ಹಾಂ, ಬಾಗಿಲ್ಗೆ ರಂಗೋಲಿ ಹಾಕಿ ದೀಪ ಹಚ್ಚೆ, ಮನೆ ಕಸ ಗುಡಿಸೆ, ಸಾರಿಸೆ, ಹಾಂ, ಜಳಕ ಮಾಡಿ ದೇವರ ಪೂಜೆ ಮಾಡಿ ಅಡುಗೆ ಕೋಣೆಗೆ ಬರ್ತಾರೆ. ಈಕೆ ನಿಲ್ಲಿಕೆ ದನ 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 ಅಂತ ಸೀದಾ ಹೋಗಿ ಅಡುಗೆ ಕೋಣೆಗೆ ಹೋಗಿ ಮೊದಲು ಚಾ ಮಾಡ್ಕೊತಾ ಅಂತ, ಬೆಡ್ ಕಾಫಿ ಅಂತ, ಬೆಡ್ ಕಾಫಿ, ಗುಡ್ಡು ಕಾಫಿ ಮಾಡ್ಕೊನಿ. ಯಾಕೆ ರೀತಿ ಭಾಳ ಹರವರ್ಗಿ ಬಿದ್ದಂಗೆ ಎಷ್ಟು ಕೆಟ್ಟ ಕೆಟ್ಟದಾಗ ಮಾತಾಡತ್ತೀರಿ? ನಾನು ಈ ರೀತಿ ಯಾರ್ದು ಕಡೆ ಅನಿಸ್ಕೊಂಡಾಕೆಲ್ಲ ಬಿಟ್ಟಾಕೆಲ್ಲ. ಹಾಂ, ಇರಲಿ, ನಾನು ಹೊಡಿತಾನಂತ ಅನ್ನಕತ್ತಾನೆ, ಏನು ಇಲ್ಲ ನಾಗತ್ತೇನೆ ನಾನು. ಕರೀರಿ, ನಾಲ್ಕು ಮಂದಿ ಕೇಳ್ತಾನೆ ನಾನು. ನಾಲ್ಕು ಮಂದಿ ಎಷ್ಟು ಕಟ್ಟಿ ಕಿಟಿ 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 ಕಾಡ್ತಾರೆ. ಯಾವ ಸೊಸಿ ಇರ್ತಾಳೆ, ಅದಕ್ಕೆ ದೊಡ್ಡ ಸೊಸಿ ಓಡಿ ಹೋಗಿದಾಳಾಕೆ. ಹ್ಞೂ, ನಿಮ್ಮಂಥವ್ರು ಅತ್ತಿಗಳು ಇರೋದ್ರಿಂದ ಯಾವ ಸೊಸ್ತಾರು ಬಾಳೆ ಮಾಡೋದಿಲ್ಲ. ಹಿಂಗೆ ಮಾಡಕತ್ರ ನಾನು ನನ್ನ ಗಂಡನ ಕರ್ಕೊಂಡು ಹೊಕ್ಕನ. ಹೋಗ ಹೋಗ, 2 ದಿನ ಹೊಕ್ಕರೆ. ಹಾಂ, ಈಗ ಹೋದಿ ನಾಳೆ ನಿನಗೂ ಇದ ಗತಿ ಬರೋದನ. ನಾಳೆ ನಿನಗೂ ಒಂದು ಮಗ ಅಂತ ಬಿಡ್ತೈತಲ್ಲ, ನಿನಗೂ ಸೊಸಿ ಬರ್ತಾಳಲ್ಲ, ಅವ ಒತ್ತಿರ ಅಂದ್ರೆ ಗೊತ್ತಾಕತಿ. ಏನ ನಾವೇನು ನಿನಗೇನು ಬ್ಯಾರೆ ಹೇಳಾಕತ್ತಿಲ್ಲ. ಮನೆ ಕಸ ಹೊಡಿವ, ಮನೆ ಸ್ವಚ್ಛ ಇಡುವ, ಮನೆ ಇದನ್ನ ಮಾಡುವ ಅಂತ ಹೇಳ್ತೇವೆ ನಾವು. ಬೇರೆ ಏನಾರ ಹೇಳತ್ತಾನ ನಿನ್ನ ಕೆಲಸ ಹೊಲಕ್ಕೆ ಹೋಗ. ಹಾಂ, ಹರಿಬಿಟ್ಟಿ ಮನ್ಯಾಗ ಕುಂತ್ಕೊಂಡು ತಿನ್ನಾಕತ್ತೀಯ, ಹಡಿಬಿಟ್ಟಿ ಮಂದಿ ಮನೆ ಬಾಂಡೆ ತಿಕ್ಕಾಕ ಹೋಗೋ ಅಂತ ನನಗೆ ಅತ್ತಿ ಭಾಳ ಮಾತಾಡತ್ತಾರ. ಅತ್ತಿ ಅಂತಾನ ನೋಡೋದಿಲ್ಲ, ಕೈಯೇ ಎತ್ತಿ ಬಿಡ್ದಾನ. ಮತ್ತು ನಾ ವಾಪಸ್ ರೀ ನನ್ನ ಕೈ ಎತ್ತಿ ಮಾಡ್ತಾನೆ. ಕೈಗೆ ಏನೋ ಸಿಕ್ಕತ್ ನಿನ್ನ ನನ್ನೇನು ಮಾಡ್ಕೊಳಕಿದ್ಯಾ ನೀ? ನೀನು ನಿನ್ನ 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 ಕೈಲಿ ಏನು ನುಗ್ತತೆ? ಅಯ್ಯೋ ಯವ್ವ, ಬರ್ರಿ ಅಕ್ಕ ಎನ್ನ ನೋಡ್ರಿ, ನಮ್ಮ ಅತ್ತಿ ನನ್ನ ಕಸಬರಿಗೆ ಹಿಡ್ಕೊಂಡು ನಿಂತಾಳ. ಎಂತಾದ್ ಬಂತ ನನಗೆ. ಬಾಯ್ ಮಾಡ್ತೇನ್ಲೇ, ಬಾಯ್ ಮಾಡ್ತೀನಿ ನಿನ್ನ ನಿನ್ನ ಈ ಕಸಬರಿಗೆ ತೊಗೊಂಡನ ಹೊಡಿತಾನ ನಾನು.
ಏ ಯವ್ವ, ನಿನಗೆ ಎಷ್ಟ್ ಹೇಳದ ನಿನಗ?
ಅಯ್ಯೋ, ಹಂಗ್ಯಾಕೆ ಮಾಡತ್ತಿ ಚಿಗವ್ವ? ಸೊಸಿಗೆ ಯಾಕೆ ಕಸಬರಿಗೆ ಹಿಡ್ಕೊಂಡು ನಿಂತಿದಿ? ಏನಿದೆ ಅವತಾರ? ನಾವು ನಿನ್ನ ಹಾಂ ಮನ್ಯಾಗ ದ್ಯಾಮನ್ ಉಡಿ ತುಂಬೋದೈತಿ, ಹೋಳ್ಗೆ ಮಾಡಕ್ಕೆ ಕರಿಯೋಣಂತ ಕಸ್ ಬಂದ್ರ ನೀ ಏನೇ ಯವ್ವ ಸೊಸಿನ ಬಡಿಯಾಕ ನಿಂತಿದ್ಯಲ್ಲ, ಹಿಂಗೆ ಮಾಡೋದೆ ಏನು ತಮ್ಮನಿ ಹೋದಾಡ್ಕೊಂತ ನಿಂತಿದಿ? ಹಂಗೆ ಮಸಡಿ ಮಾಡ್ಕೊಂಡ ಹೋಗಿ ಒಂದು ಸ್ವಲ್ಪ ಬಿಡಿಸ್ಬಾರ್ದನ ಜಗಳನ?
ಏನ್ ಮಾಡುದ ಚಿಗವ್ವ, ನಾ ಬಿಡ್ಸಾಕ್ ಹೋದ್ನಿ ಅಂದ್ರ ಆ ಕಸ್ಬರ್ಗಿ ಏಟ ನನಗ್ ಬೀಳ್ತತಂತೆ ಇಲ್ಲೇ ಓದಾಡಕತ್ತ. ನಾನು ಸಿಟ್ಟಿಲೆ ಬಿಟ್ನಂದ್ರ ಕೇ ನಮ್ಮವ್ವ ವೈನಿ ಸಪೋರ್ಟ್ ಮಾಡ್ತಿ ಅಂತ ನನ್ನ ಹೊಡ್ಯಾಕ್ ಬರ್ತಾಳೆ. ಹೇಳಿ ಹೋಗಿದ್ದ ನಟ್ಟಕ್ಕೂ ಹಾಲು ತಗೊಂಡ್ ಬರ್ತೇನಿ, ಜಗಳ ಮಾಡ್ಬ್ಯಾಡ್ರಿ, ಬಂದ್ಕೋ ಚಾ ಮಾಡಿ ಕಸ ಹೊಡಿತಾಳಂತೆ. ನಮ್ಮ ಅವ್ಗೂ ಅಟ್ಲಗೂ ಬುದ್ಧಿಲ್ಲ, ನಮ್ಮ ಅತ್ತಿಗೂ ಅಟ್ಲಗೂ ಬುದ್ಧಿಲ್ಲ. ಇಬ್ರು ಕುಡ್ಕೆ ಬಡ್ದಾಡ್ಕೊತ ನಿಂದಿರ್ತಾರ ಓಣ್ಯಾಗ. ಇವಕ್ಕ ಮರ್ಯಾದೆ ಗೊತ್ತಿಲ್ಲ. ಛೇ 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 ಛೇ, ನನಗಂತೂ ರಗಡ ಆಗೈತೆವ, ಯಾಕಾರ ಮನೆಗೆ ಬರ್ತಾನೋ ಅನ್ನತನ್ನ.
ಏನೋ ಮುಲ್ಲ, ನನಗೆ ಹೇಳ್ತಿ? ನಿನ್ನ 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 ತಲೆನ ಹೊಡಿತಾನೆ ನಿನ್ನ ನಿನ್ನ ನಿನ್ನ.
ಅಯ್ಯೋ ಯವ್ವ, ನನ್ ತಲೆ ಒಡ್ದ್ಲ ನಮ್ಮವ್ವ, ನನ್ ತಲೆ ಒಡ್ದ್ಲ.
ಅಯ್ಯೋ ತಮ್ಮನಿ, ಯವ್ವ, ಈ ಚಿಗವ್ ಇಟ್ಟು ಕೆಟ್ಟದಾಳವ್ಯವ್ವ. ನಾ ಇವ್ರನ್ನ ಕರಿಯಲ್ಲವ, ಇವ್ರ ಜಗಳದಾಗ ಎಲ್ಲಿ ಉಸಾಬರಿ ಯವ್ವ. ಇವ್ರ ಮನ್ಯಾಗ ಬಾಂಡೆಗಳು ಓಡಾಡತ್ತವ ಯವ್ವ. ಯವ್ವ, ಎಲ್ಲಿ ಉಸಾಬರಿ ಇವ್ರನ್ನ ಕರೆದು ಎಲ್ಲಿ ಬಂದು ಕುಂತು ಯವ್ವ. ನಾ ಚಲೋದವನ್ನ ತನ ಇಷ್ಟು ಜಗಳ ಗಂಟ್ಕೊಳ ಯವ್ವ. ತಮ್ಮನಿ ಹೇಳ, ತಮ್ಮನಿ ಹೇಳ. ಅಯ್ಯೋ ತಲಿ, ಅಯ್ಯೋ ಯವ್ವ ತಲಿನಾ, ಅಯ್ಯೋ ದೇವ್ರೇ, ಮಕ್ಕ ಹೆಂಗಾತಲ್ಲ ಯಪ್ಪ ಒಬ್ಬಿ ಎಂಥದ್ದು ಮಾಡಿಟ್ಲ ನಿಮ್ಮವ್ವ. ಬರ್ಲಿ ಬರ್ಲಿ, ನಿಮ್ಮ ಅಣ್ಣ ಬರ್ಲಿ, ನಡಿ ನಡಿ ಒಳಗೆ ನೀ ನಡಿ, ಮಲಗಿಸ್ತಾನೆ ನಡಿ. ನೀನು ಮಾಡ್ತಾನೆ ನಿಮ್ಮ ಅವ್ವನ ಮಾಡ್ತಾನೆ, ನಡಿ ನಡಿ ತಮ್ಮನಿ ನಡಿ. ನಿಮ್ಮ ಅಣ್ಣ ಬರಲಿ ಬರಲಿ, ನಿಮ್ಮ ಅವ್ವಂದು ಐತಿ. ಆಕಿಗೆ ಚಾಲಿ ಹೊತ್ತ ಕೂಳು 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 ಕುದಿಸ್ಕೊಡ್ದಿಲ್ಲ ನಾ ಕಸ ಹೊಡ್ಕೊ.
ನನ್ ತಲೆ ಒಡ್ದ್ಲ, ನಾ ಸಾಲಿಗೆ ಹೆಂಗ್ ಹೋಗ್ಲಿ? ನಾಳೆ ಎಕ್ಸಾಮ್ ಅದಾವ ನನಗ್ ವೈನಿ, ನಾ ಸಾಲಿಗೆ ಹೆಂಗ್ ಹೋಗ್ಲಿ?
ಸಾಲ ಎಲ್ಲೋ ಲುಚ್ಚ, ಆಕೆ ಸಪೋರ್ಟ್ ಮಾಡಿದ ಅಂತ ತಲಿ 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 ಹೊಡಿದಲ್ಲೇನ, ತಲಿ ಬುರುಡೆನ ಹೊಡಿತಾನೆ ನೀನ. ನಿನ್ನ ನೇನ ನೇನ ಹರ ಹರಾವರೆಗೆ ಬಿದ್ದಾರೆ ಇಬ್ರು ಸೇರಿ. ತಮ್ಮನಿ ನಡಿ ನಡಿ ಒಳಗೆ. ಇವತ್ತು ನನ್ನ ಸೊಸೆ ಕತೆ ಮುಗ್ದೇ ಹೋಗಿರುತ್ತೆ. ನಾನಂತೂ ಬಿಂದಾಸ್ವಾಗಿರ್ಬೋದು, ನನ್ನ ಮಗ ಒಬ್ಬನೇ ಬರ್ತಾನೆ.
ಲೇ ರೂಪಾ, ರೂಪಾ.
ಏನ್ರಿ ಇಲ್ಲೇ ಕುಂತಿದ್ದೀನಿ, ಯಾಕೆ ಬಡ್ಕೋತಾ ಇದ್ದೀರಾ? ಹಾಗೆ ನಿಧಾನವಾಗಿ ಕರೀರಿ, ಇದೇನು ಮನೇನಾ? ಅಲ್ಲ, ಹಂಚಿದ್ದಿದ್ರೆ ಹಾರು ಹೋಗ್ಬಿಡೋದು, ಆ ರೀತಿ ಕರಿತೀರಾ ನೀವು.
ಅಲ್ಲ ಕಣೆ, 2 ದಿನ ಆಗಿತ್ತು, ನೀನು ಎಲ್ಲಿ ಹೋಗಿದ್ದೆ? ಹಾಂ, ಇವತ್ತು ಬೆಳಗ್ಗೆ ಬಂದಿದ್ಯಾ? ಅದು ನನಗೆ ಒಂದು ಮಾತು ಹೇಳಿಲ್ಲ ಎಲ್ಲಿ ಹೋಗಿದ್ದೆ ಬಿಟ್ಟಿದ್ದೆ ಅಂತ. ಏನು ನೀನು ಇಷ್ಟ ಬಂದಾಗ ಅಡ್ಡಾಡ್ಕೊಂತ ಹೋದ್ರೆ ಹೆಂಗೆ? ಅಲ್ಲ ಕಣೆ, ಇವತ್ತು ರಾಧಾ ಮತ್ತು ದೀಪಕ್ಕು ಮನೆಗೆ ಬರ್ತಾ ಇದ್ದಾರಂತೆ, ಫೋನ್ ಹಚ್ಚಿದ್ರು ಅಮ್ಮನಿಗೆ. ಅಮ್ಮ ಅಲ್ಲಿ ತಳಗ ಹಾಲಲ್ಲಿ ಕಾಯ್ಕೊಂಡು ಕುಂತಿದ್ದಾಳೆ. ನೀನೇನೇ ಏನು ಗೊತ್ತಿಲ್ಲದಂಗೆ ಇಲ್ಲೇ ಇದೆಯಾ?
ಸಾರಿ ಫ್ರೆಂಡ್ಸ್, ಇವತ್ತು ಒಂದು ಸ್ವಲ್ಪ ಸೌಂಡು ಡಿಸ್ಟರ್ಬೆನ್ಸ್ ಆಗ್ತಾ ಇದೆ. ಯಾಕೆ ಅಂದರೆ ಇವತ್ತು ನಮ್ಮೂರಲ್ಲಿ ಸಂತಿ ಸಂತಿ ಅಂದರೆ ಇಲ್ಲಿ ಹಳ್ಳಿಲೆಲ್ಲ ಮಾರ್ಕೆಟ್, ನಿಮ್ಮೂರಲ್ಲೆಲ್ಲ ಸಿಟಿಲೆಲ್ಲ ಮಾರ್ಕೆಟ್ ಇರುತ್ತಲ್ಲ, ಹಾಗೆ ಇಲ್ಲಿ ಇವತ್ತು ಬಜಾರ್ ಸಂತಿ ಇದೆ. ಅದಕ್ಕಾಗಿ ಎಲ್ಲ ಗಾಡಿಗಳು, ನಮ್ಮದು ಸಂತಿ ಪ್ಯಾಟಿ ಓಣಿಲೇ ಮನೆ ಇರೋದ್ರಿಂದ ಗಾಡಿಗಳೆಲ್ಲ ಓಡಾಡ್ತಿರೋದ್ರಿಂದ ಸೌಂಡ್ ಒಂದು ಸ್ವಲ್ಪ ಬರುತ್ತೆ. ಸೊ ಏನಾದರೂ ಮಿಸ್ಟೇಕ್ ಆದರೆ ಕ್ಷಮೆ ಇರಲಿ. ಏನ್ರಿ ಹೇಳತ್ತೀರಾ? ಅವ್ರು ಬರ್ತಾ ಇದ್ದಾರಾ? ಮತ್ತು ನನ್ನ ಮುಂದೆ ಒಂದು ಮಾತನ್ನು ಹೇಳಿಲ್ಲ. ಎಲ್ಲ ಅತ್ತೆನ ತಗೊಂಡು ಅತ್ತೆನ ಕೇಳಿಬಿಟ್ಟು ತೀರ್ಮಾನ ತಗೋತಾರ ಅವರು. ನನ್ನ ಮುಂದೆ ಒಂದು ವಾರ ಇದ್ದು ಬರ್ತೀನಿ ಅಂತ ಹೇಳಿದ್ದಾರೆ, ಈಗೇನು ಹೇಳಿಲ್ಲ ಕೇಳಿಲ್ಲ, ಸುಮ್ಮನೆ ಬರ್ತಾ ಇದ್ದಾರಾ? ನನಗಂತೂ ಕಿಮ್ಮತ್ತೆ ಕೊಡೋದಿಲ್ಲ ನಿನ್ನ ಸೊಸೆ.
ನೋಡಿ, ನನಗೆ ಕೂಡ ಹೇಳಿಲ್ಲ ಅವರು. ಅವರು ಅಜ್ಜಿಗೆ ಅಜ್ಜಿ ಫೋನ್ ಹಚ್ಚಿದ್ಲಂತೆ ಅಮ್ಮ ಅವ್ರಿಗೆ. ಆವಾಗ ಅಮ್ಮನಿಗೆ ಹೇಳಿದಾರೆ ಅವರು, ಇಲ್ಲ ಇವತ್ತು ಬರ್ತಾ ಇದ್ದೀನಿ, ರಾಧನ್ಗೆ ಯಾಕೋ ಹುಷಾರಿಲ್ಲ ಅಂತ.
ಪೀಡಿಯೋದು ಇದೇ ಆಯಿತು ಆಯಿತು ತಗೊಳ್ಳಿ, ಹೋಗಿ ನೀವು. ಒಂದು ಸ್ವಲ್ಪ ತಲೆನೋವು, ಒಂದು ಸ್ವಲ್ಪ ಅಲ್ಲಿ ಹೇಳಿ ನಿಂಗಮ್ಮಗೆ ಕಾಫಿ ಮಾಡ್ಕೊಂಬರಕ್ಕೆ ಹೇಳಿ.
ಸರಿ ಕಣೆ, ನಿಂದು ಇದಾಯಿತು, ಆಯಿತು ಬಾ. ಅವರು ಇಲ್ಲೇ ಬರ್ತಾರೇನೋ, ನಾನು ಕಾಫಿ ಒಂದು ಸ್ವಲ್ಪ ಮಾಡ್ಕೊಂಡು ಬರಕ್ಕೆ ಹೇಳ್ತೀನಿ.
ರೂಪಾ, ಯಾವಾಗ ಬಂದೆ ನೀನು? ಏನು ಒಂಚೂರು ಬಂದದ್ದು ಹೇಳಿಲ್ಲ ಏನಿಲ್ಲ, ಸುಮ್ಮನೆ ಬಂದು ಬೆಳಗ್ಗೆ ರೂಮಲ್ಲಿ ಮಲ್ಕೊಂಡಿದ್ದೆ. 2 ದಿನ ಆಯಿತು, ಎಲ್ಲಿ ಹೋಗಿದ್ದೆ? ಈ ಮುದುಕಿಗೆ ಬೇರೆ ಎಲ್ಲ ಹೇಳಬೇಕು ನಾನು. ಅಲ್ಲ, ಎಲ್ಲಿ ಹೋಗ್ತಾ ಇದ್ದೀನಿ ಎಲ್ಲಿ ಬಿಡ್ತಾ ಇದ್ದೀನಿ ಅನ್ನೋದಕ್ಕೆ ಇವಳನ್ನ ಇಲ್ಲಿ ಇಟ್ಕೊಂಡಿರೋದೇ ಹೆಚ್ಚು. ಇವಳು ಪರ್ಮಿಷನ್ ಬೇರೆ ತೊಗೋಬೇಕಾಗಿತ್ತು ನಾನು. ಎಲ್ಲ ಇದೇ ಆಗಿದ್ದಾವೆ. ಅಲ್ಲ, ಅವಳ ಕೊಲೆ ಮಾಡೋಕ್ಕೆ ಹೇಳಿದ್ದೀನಿ ಅಂತಂದೆ, ಅವಳ ಮಾರಕ್ಕೆ ದುಡ್ಡು ಕಟ್ಟಿದ್ದೆ, ಅವನಿಗೆಲ್ಲ ಮಾಡಿದ್ದೆ, ನಂಗೆ ಮೋಸ ಮಾಡಿಬಿಟ್ನ. ಇಲ್ಲ ಅವಳು ಮಾರದೆ ಅಂದ, ಎಲ್ಲ ನಂಗೆ ಮೋಸ ಮಾಡಿಬಿಟ್ರು, ಎಲ್ಲ ನಂಗೆ ಮೋಸ ಮಾಡಿಬಿಟ್ರು. ಅವಳು ಎಲ್ಲಿ ಹೋದ್ರೂ ನನ್ನ ಪ್ಲ್ಯಾನ್ ಉಲ್ಟಾನೇ ಆಗ್ತಾ ಇದೆ. ಛೇ. ಅಲ್ಲಮ್ಮ ಸೊಸೆ, ಏನು ಮಾತಾಡ್ತಾ ಇದೀಯಾ, ಏನು ಯೋಚನೆ ಮಾಡ್ತಾ ಇದೀಯಾ? ನಾನು ಇಲ್ಲಿ ಮಾತಾಡ್ಸೇ ಮಾತಾಡ್ಸಾತೀನಿ, ನೀನು ಒಂಚೂರು ಏನು ಮುಖ ಹಿಂಗೆ ಗಂಟು ಹಾಕೊಂಡು ಕುಂತಿದ್ಯಾ, ಯಾಕೆ ಏನಾಯಿತು?
ಅಯ್ಯೋ ತಾಯಿ, ಹಂಗ್ಯಾಕೆ ಸಿಡಿತೇವ? ಹಂಗೆ ಕೇಳಿದ್ನ. ಹಾಂ ಸರಿ ಸರಿ, ಇವತ್ತು ನಿನ್ನ ಸೊಸಿ ಮಗ ಬರಾಕತ್ತಾರ, ಮತ್ತು ಅವ್ರು ಬಂದ ಕೂಡ ಅಂದ್ರೆ ನಾ ಇವತ್ತೊಂದಿನ ಇದ್ದ ನಾಳೆ ಊರಿಗೆ ಹೋಗ್ಬಿಡ್ತೇವೆ. ನಾಳೆಲ್ಲೇ ಊರಾಗ ದ್ಯಾಮ ನುಡಿ ತುಂಬ್ತಾರ, ಮತ್ತು ನಿನ್ನ ಕರ್ದಾರ, ಬರ್ತೀನಂದ್ರೆ ಬಾ. ಮತ್ತು ನನ್ನ ಮಗನೂ ಕರ್ದಾರ, ಎಲ್ಲಾರನ್ನೂ ಕರ್ದಾರು, ಆಮೇಲೆ ಮೀನಾನು ಕರ್ದಾರ. ಆಕಿ ನೋಡ್ರ ಹಾಸ್ಟೆಲ್ಗೆ ಮತ್ತೆ ಹೋಗೇ ಬಿಟ್ಲಕ್ಕಿ, ಯಾಕೋ ಇರಂದ್ರಿ ಇಲ್ಲಿ ಇರಕ್ಕವಳ. ಆತ ನೋಡು, ನೀವು ಬರೋದಾರ ಬರ್ರಿ, ನಾವು ನಾಳೆ ಬೆಳಗ್ಗೆನ ಹೊಕ್ಕವ. ಮಂಗಳವಾರ ದಿನ ಉಡಿ ತುಂಬ್ತಾರ, ಅತ್ತೆ ಗಣಪು ಆಕತಿ, ಎಲ್ಲ ಅಲ್ಲೇ ಆಕತ್ ನಮ್ಮದು. ಇಲ್ಲಂತೂ ಮತ್ತು ನೀವು ಏನಾರ ಮಾಡ್ಕೋತೀರಿ ನೋಡುವ, ನಾನಂತೂ ನನಗೆ ನಿಗುದಿಲ್ಲ, ಇಲ್ಲೆಲ್ಲ ದೊಡ್ಡ ಮನೆ ಆಕತಿ. ನಾಷ್ಟ ಹಳ್ಳ್ಯಾಗ ಅಲ್ಲೇ ಕುಂತ ನನ್ನ ಮಗಳೆಲ್ಲ ಮಾಡ್ತಾಳು, ಅಲ್ಲೇ ಹೊಕ್ಕೇನ. ಆ ತಗೋರಿ ಅತ್ತಿ, ಹೋಗಿ ಬರ್ರಿ, ನಂಗೆ ಬರೋಕ್ಕಾಗಲ್ರಿ, ನಂಗೆ ಸ್ವಲ್ಪ ಇಲ್ಲೇ ಎಲ್ಲ ಫ್ರೆಂಡ್ಸು ಪಾರ್ಟಿ ಇಟ್ಕೊಂಡಾರ ಗಣ ಜೊತೆಗೆ, ನಾವು ಅಲ್ಲಿ ಹೋಗಬೇಕು. ಅಲ್ಲಿ ನಮ್ಮ ಪಾರ್ಟಿ ಮೀಟಿಂಗಲ್ಲಿ ಗಣೇಶನ ತರಬೇಕು, ನಾವು ಬಿಟ್ಟು ಬರೋಕ್ಕಾಗಲ್ಲ, ನೀವು ಹೋಗಿ ಬರ್ರಿ. ಅಯ್ಯೋ ಮಾತಾಡೋದು ಒಂದು ಸ್ವಲ್ಪ ನಕ್ಕೊಂತ ಮಾತಾಡೇವ, ಏನು ಗಂಟು ಮೋತಿ ಹಾಕೊಂಡು ಮಾತಾಡ್ತೀಯವ್ವ ನೀನು? ಒಮ್ಮೊಮ್ಮೆ ಚಲೋ ಇರ್ತೀವಿ, ಒಮ್ಮೊಮ್ಮೆ ಹಿಂಗಿರ್ತಿ ನೋಡು. ನನ್ನ ಮೋತಿ ಇರೋದೇ ಹಿಂಗ್ರಿ, ಬೇಕಂದ್ರೆ ಮಾತಾಡ್ರಿ, ಬ್ಯಾಡಂದ್ರೆ ಬಿಡ್ರಿ. ಅಜ್ಜಿ, ನನ್ನ ಮೊಮ್ಮಗಳ ರಾಧಾ ಬಂದ್ಯಾ?
ಅಜ್ಜಿ ಆರಾಮದಿ?
ಹ್ಞೂ ಮೊಮ್ಮಗಳ, ಆರಾಮದೇನೆ. ಈಗ ಬಂದ್ರಪ್ಪ, ನಡಿ ಲಗೇಜ್ ಎಲ್ಲಿಟ್ರಿ?
ಲಗೇಜ್ ಅಲ್ಲೇ ಕಾರ್ನ್ಯಾಗ ಐತಿ, ಆ ಮನೆ ಕೆಲಸ ತೊಗೊಂಬಂದು ಇಡ್ತೀನಿ ರೂಮ್ನ್ಯಾಗ ಅಂತ. ನಾವು ಸ್ವಲ್ಪ ಸುಸ್ತಾಗಿತ್ತಲ್ಲ, ಹಂಗೆ ಒಳಗೆ ಬಂದುಬಿಟ್ಟು ಮತ್ತು ಮ್ಯಾಲೆ ತೆಳಗೆ ನೋಡಿದ್ವಿ, ಅಲ್ಲಿ ಹಾಲ್ನ್ಯಾಗ ಇರಲಿಲ್ಲ, ಅದಕ್ಕೆ ಅಲ್ಲಿ ಮ್ಯಾಲೆ ಇರ್ಬೋದು ಅಂತೇಳಿ ಇಲ್ಲೇ ಬಂದ್ವಿ ನೋಡಿ.
ಹೌದೇನಪ್ಪ, ಬಾ ಹೋಗ್ರಿ, ಸುಸ್ತಾಗಿರ್ತತಿ, ಹೋಗ್ರಿ ಒಂದು ಸ್ವಲ್ಪ ಮಕ ಅಷ್ಟು ತಗೊಂಬರೀ, ಈಗ ಒಂದೊಂದು ಕಪ್ ಚಾ ಕುಡ್ದ ಫ್ರೆಶ್ ಆಗುವಂತ್ರೆ.
ಸರಿ ಆಯ್ತು ಅಜ್ಜಿ, ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ. ರಾಧಾವ್ರೆ ಬನ್ನಿ ಹೋಗೋಣ. ಅಮ್ಮ ಆರಾಮದಿ?
ಹಾಂ ಮಗನೇ, ಆರಾಮಿದ್ದೀರಿ. ಇವಾಗ ಬಂದ್ರ ಟೈರ್ಡ್ ಆಗಿರುತ್ತೆ, ಹೋಗಿ ಮುಖ ತಗೊಂಬಂದು ಚಾ ಕುಡೀರಿ, ಆಮೇಲೆ ಫ್ರೆಶ್ ಅಪ್ ಆಗಿ ನಾಷ್ಟ ಗಿಷ್ಟ ಮಾಡುವಂತ್ರಿ.
ಸರಿ ಆಯ್ತಮ್ಮ. ಅಪ್ಪ ಮತ್ತು ಮೀನಾ ಎಲ್ಲಿ ಹೋದ್ಲು?
ಅಪ್ಪ ಒಳಗಿದಾನ, ಅಲ್ಲಿ ನಿಂಗಮ್ಮಗ ಕಾಫಿ ಮಾಡಕ್ಕೆ ಹೇಳಿದಾನ. ನಾನು ಒಂದು ಸ್ವಲ್ಪ ತಲೆ ನಸತ್ತಿತ್ತು, ಅದಕ್ಕೆ ಕಾಫಿ ಕುಡಿದ್ರಾತಂತೇಳಿ ನಿಂಗಮ್ಮ ಕಾಫಿ ಮಾಡಕ್ಕೆ ಹೇಳಿದಾನು. ಮೀನಾ ಹಾಸ್ಟೆಲ್ಗೆ ಹೋದ್ಲಪ್ಪ, ಆಕೆ ಯಾಕೋ ಆಕೆ ಫ್ರೆಂಡ್ಸ್ ಎಲ್ಲ ಭಾಳ ಒತ್ತಾಯ ಮಾಡಕತ್ರ ಮಾತು ಅಲ್ಲೇ ಹೋಗ್ಬಿಟ್ಲಕ್ಕಿ.
ಹೌದನ, ಸರಿ ಆಯ್ತು ಬಿ. ರಾಧಾವ್ರೆ ಬರ್ರಿ, ನಾನು ಫ್ರೆಶ್ ಅಪ್ ಆಗ್ತಿರ್ತೇನೆ.
ಅತ್ತೆ ಹೇಗಿದ್ದೀರಾ? ಹಾಂ ಆರಾಮದ ನೋಡುವ, ನೀ ಹೆಂಗಿದಿ? ಮನಸ್ಸಲ್ಲಿ ಇಷ್ಟೊಂದು ಕೆಟ್ಟ ವಿಷಯ ಇಟ್ಕೊಂಡು ಯಾವ ರೀತಿ ನಕ್ಕೊಂತ ಮಾತಾಡ್ತೀರಾ ನೀವು? ನಿಮ್ಮನ್ನು ಸುಮ್ಮನೆ ಬಿಡಲ್ಲ. ನನ್ನ ಗಂಡನಿಗೂ ಗೊತ್ತಾಗದೆ, ನಮ್ಮ ಅಜ್ಜನಿಗೂ ಗೊತ್ತಾಗದೆ ನಿಮ್ಮನ್ನು ಹೇಗೆ ಸದೆ ಬಡಿಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ಸೊಸ್ತೇರಂದರೆ ನಿಮ್ಗೆ ಏನಂತ ತಿಳ್ಕೊಂಬಿಟ್ಟಿದ್ದೀರಾ? ಹಾಂ, ನನಗೇನು ಕಮ್ಮಿ ಆಗಿದೆ? ಅಂದ ಇಲ್ವಾ, ಚಂದ ಇಲ್ವಾ? ಹಾಂ, ನಿಮಗಿಂತ ಸುಂದರವಾಗೇ ಇದ್ದೀನಿ ನಾನು. ನಾನು ಕೇವಲವಾಗ ಇನ್ನು ಮುಂದೆ ಇರ್ತೀನಿ. ನನ್ನಂಥ ಮಾಡರ್ನ್ ಹುಡುಗಿನ ನೀವು ನೋಡಿರಬಾರ್ದು, ಆ ರೀತಿ ಇರ್ತೀನಿ ನಾನು. ಏನು ಯೋಚನೆ ಮಾಡ್ತಾ ಇದೀಯಾ ರಾಧಾ? ಅಲ್ಲ, ಅಲ್ಲೆಲ್ಲ ಹೋದಲ್ಲೇ ಹನಿಮೂನ್ಗೆಲ್ಲ ಚೆನ್ನಾಗಿತ್ತು ತಾನೇ? ಏನು ತೊಂದರೆ ಗಿಂದರೆ ಆಗಲಿಲ್ವಾ? ತೊಂದರೆ ಕೊಡೋರು ಬಂದ್ರೂ ನಾವು ನಮ್ಮಿಂದ ದೂರನೇ ಹೋಗುತ್ತೆ ತೊಂದರೆ. ಬಂದಿರೋದು ನಾನು ರಾಗಿ ಮುದ್ದೆ ತಿಂದು ಬೆಳೆದಿರೋದಲ್ವ ಶಕ್ತಿ. ನಾನು ಗಟ್ಟಿಮುಟ್ಟಾಗೇ ಇರ್ತೀನಿ ಅತ್ತೆ. ಬೇಕಾದಂಥವ್ರು ಬೇಕಾದಂಗೆ ಬಂದರೆ ನೋಡಿದ್ದೀರಲ್ಲ ನನ್ನ ಶಕ್ತಿನ, ನಾನು ಹೇಗೆ ಇದ್ದೇನೆ ಅಂತ. ಒಂದೇ ಕೊಟ್ಟರೆ ಮೂರು ಮೈಲಿ ಓಡಿರಬೇಕು, ಆ ರೀತಿ ಕೊಡ್ತೀನಿ ನಾನು. ಅಂಥದ್ರಲ್ಲಿ ನನ್ನ ಹತ್ರ ಎಲ್ಲಿ ತೊಂದರೆ ಗಿಂದರೆ ಬರುತ್ತೆ ಅತ್ತೆ? ನಾನು ಖುಷಿಯಾಗೇ ಇದ್ದೆ, ಎಂಜಾಯ್ ಮಾಡಿದೆ. ಏನಿಲ್ಲ, ಹನಿಮೂನ್ನ ತುಂಬ ಎಂಜಾಯ್ ಮಾಡಿದ್ದೇನೆ ಅತ್ತೆ. ಬರಲಾ? ಫ್ರೆಶ್ ಅಪ್ ಆಗಿ ಬರ್ತೀನಿ. ನನಗೂ ಒಂದು ಕಪ್ ಕಾಫಿ ಮಾಡೋಕ್ಕೆ ಹೇಳಿ ಬರ್ತೀನಿ. ನನ್ನ ಮೊಮ್ಮಗಳು ಭಾರಿ ಮಾತಾಡ್ತಾಳಲ್ಲ. ಇವಳೇನು ನನಗೆ ಈ ರೀತಿ ಮಾತಾಡ್ತಾ ಇದ್ದಾಳೆ?
ಹುಷಾರಾಗಿರ್ಬೇಕು, ಇಲ್ಲಾಂದರೆ ಈ ವಿಷಯ ನನ್ನ ಮಗನ ಗೊತ್ತಾದರೆ ನನ್ನ ಬಗ್ಗ ಬಡಿತಾನೆ.
ಅಮ್ಮ ಬಂದ್ರ ರಾಧಾ ಅದು?
ಹಾಂ ಬಂದ್ರಪ್ಪ, ಒಳಗೆ ಹೋಗಿದ್ದಾರೆ ಫ್ರೆಶ್ ಅಪ್ ಆಗಾಕ.
ಹಾಂ, ನಾನು ಹಳ್ಳಿ ಕಡೆನೇ ಬರ್ತೀನಿ, ಯಾಕಂದ್ರೆ ನನಗೂ 2 ದಿನ ಅಲ್ಲೇ ಇರ್ಬೇಕಂತ ಅನ್ಸಾಕತ್ತೈತಿ, ಅದಕ್ಕೆ 2 ದಿನ ಹಳ್ಳಿ ಕಡೆನೇ ಬರ್ತೀನಿ.
ಹೌದಾ, ಆಯ್ತು ತಗೋಪ್ಪ, ಬಾ ಹಂಗಾರೆ. ಅಷ್ಟರು ಕಾರ್ನಾಗ ಹೋಗ್ಬಿಡೋಣ, ನಾನು ನೀನು ನಿಮ್ಮಪ್ಪ ಮತ್ತು ರಾಧಾ ದೀಪಕ್ಕ ಎಲ್ಲರೂ ಹೋಗ್ಬಿಡೋಣ. ಮತ್ತು ಇಲ್ಲಿ ರೂಪ ಒಬ್ಬಾಕೆ ಇರ್ತಾಳಂತ ನೋಡು, ಏನು ಮಾಡ್ತಿ? ಪರವಾಗಿಲ್ಲ ಅತ್ತೆ, ನಾನು ಒಬ್ಬಳೇ ಇರ್ತೀನಿ, ನನಗೇನು ಭಯ ಇಲ್ಲ, ನಂದೇ ಮನೆ, ನನಗೇನು ಭಯ, ನಾನು ಒಬ್ಬಳೇ ಇರ್ತೀನಿ. ಒಬ್ಬಳೇ ಇರ್ತೀರಾ ಅತ್ತೆ? ಒಬ್ಬಳೇ ಮಾಡ್ತೀನಿ ತಡೀರಿ, ನೀವು ಹೇಗೆ ಒಬ್ಬಳೇ ಇರ್ತೀರಾ, ಯಾವ ರೀತಿ ನಿಮ್ಮನ್ನು ಭಯ ಪಡಿಸ್ಬೇಕು ಅನ್ನೋದನ್ನು ನಾನು ನೋಡ್ತೀನಿ.
ಸರಿ ನಿಂಗಮ್ಮ, ಬೇಗ ಕಾಫಿ ತೊಗೊಂಡು ಬಾ.
ತಂದೆ ಯಜಮಾನ್ರೇ, ಈ ನಿಂಗಮ್ಮನಿಗೆ ಒಂದು ಕಪ್ ಕಾಫಿ ಹೇಳಿದರೆ 3 ಹೊತ್ತು ಮಾಡ್ತಾಳೆ ಬಿಡು. ಹಾಂ ಹಲೋ, ಹೇಳು ಕಣೆ, ಏನು ವಿಷಯ ಫೋನ್ ಮಾಡಿಬಿಟ್ಟಿದೆಯಲ್ಲ? ಅದು ನಾಳೆ ಗಣೇಶನ ಹಬ್ಬ ಅಲ್ಲನೇ ಶನಿವಾರ, ಸೊ ಅದಕ್ಕೆ ನಾವು ಎಲ್ಲ ಮೀಟಿಂಗ್ದವರು ಇಲ್ಲೇ ಕೂಡಿ ಸಂಘಲ್ಲೇ ಇದನ್ನು ಮಾಡ್ಬೇಕು ಅನ್ಕೊಂಡಿದ್ದೀವಿ. ನಾವು ಕಮಿಟಿ ವತಿಯಿಂದ ಗಣೇಶನ ತರ್ಬೇಕು ಅನ್ಕೊಂಡಿದ್ದೀವಿ, ತುಂಬ ದೊಡ್ಡ ಗಣೇಶನ ತರ್ಬೇಕು ಅನ್ಕೊಂಡಿದ್ದೀವಿ ಈ ವರ್ಷ. ಸೊ ಅದಕ್ಕೆ ನೀನು ಬರ್ತಾ ಇದೆಯಾ ಅಂತ ಕೇಳೋಕ್ಕೆ ಫೋನ್ ಮಾಡಿದೆ ಕಣೆ. ಓ ಹೌದಾ, ಸರಿ ಕಣೆ ಬರ್ತೀನಿ. ಅದು ಗಣೇಶನಿಗೆ ತರೋಕ್ಕೆ ಎಷ್ಟೆಷ್ಟು ಅಮೌಂಟ್ ಕಲೆಕ್ಟ್ ಮಾಡ್ತಾ ಇದ್ದಾರೆ ಕಣೆ? ಎಲ್ಲರೂ ಈಗ ದೊಡ್ಡ ಗಣೇಶ ಇರೋದ್ರಿಂದ ಎಲ್ಲರೂ 5000 ಕಲೆಕ್ಟ್ ಮಾಡ್ತಾ ಇದ್ದಾರೆ ಕಣೆ. ಸೊ ನೀನು ದೊಡ್ಡ ಶ್ರೀಮಂತ ಆಗಿದೆಯಾ, ಸೊ ಕೊಡು, ಏನಾಗಲ್ಲ. ಅಲ್ಲ ನಿನಗೇನು ದೇವರಿಗಿಂತ ಹೆಚ್ಚಾ? 5000 ಅಂದರೆ ಅಷ್ಟೇ ತಾನೇ. ಸರಿ ಕೊಡ್ತೀನಿ ಅಂದರೆ ನಾನು ನಿನ್ನ ಹೆಸರು ಬರಿತೀನಿಪ್ಪ. ಏನು 5000? ಅಷ್ಟೊಂದು ದೊಡ್ಡ ಗಣಪನ ತರ್ತಾ ಇದ್ದೀರಾ? ಅಷ್ಟೊಂದು ದೊಡ್ಡ ಗಣಪನ ತರ್ತಾ ಇದ್ದೀರಾ? ಸರಿ ಸರಿ ಆಯಿತು, ಕೊಡ್ತೀನಿ ಬಿಡಿ. ಸರಿ ಕಣೆ ಬಾಯ್, ಹಾಗಾದರೆ ನಿನ್ನ ಹೆಸರು ಕೊಡ್ಲಾ ಹಾಗಾದರೆ? ಸರಿ ಕಣೆ ಕೊಡು. ಓಕೆ ಬಾಯ್. ಸರಿ ಬಾಯ್.
ಏನೇ ಅದು 5,000 ಅಂತ ಇದ್ದೆ?
ಅದು ರೀ, ನಮ್ಮ ಕಮಿಟಿ ವತಿಯಿಂದ ನಮ್ಮ ಫ್ರೆಂಡ್ಸು ಮಹಿಳಾ ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ನಾವು ಒಂದು ಗಣೇಶನೇ ಇಡ್ತಾ ಇದ್ದಾರೆ. ಅಲ್ಲಿ ದೊಡ್ಡ ಗಣೇಶ ತರ್ತಾರಂತೆ. ಸೊ ಅದಕ್ಕೆ 5,000 ರೂಪಾಯಿ ಫಂಡ್ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಏನು 5,000ನಾ? ಅಲ್ಲ ಕಣೆ, 1,000ದಲ್ಲಿ ಗಣೇಶ ಇಡ್ಲೋ ಬೇಡ ಅಂತ ಸಿಗುತ್ತೆ. ಅಷ್ಟು ದುಡ್ಡು ಖರ್ಚು ಮಾಡಿ ನಿಮ್ಮಂಥ ದುಡ್ಡಿದ್ದವರೇ ಹಿಂಗೆ ನೋಡು. ಅಲ್ಲ, ನಮ್ಮ ಗಣೇಶನ ತರಬೇಕಂದ್ರೆ ಮನೇನ ಗಣೇಶನ ತರಬೇಕು. ನಮ್ಮ ನೀರನ್ನ ಮಾಲಿನ್ಯ ಮಾಡುತ್ತೆ, ಎಲ್ಲ ಕಲುಷಿತವಾಗಿ ಮಾಡುತ್ತೆ ಅದು. ಅಂತ ಕಲರ್ಫುಲ್ ಆದ ಗಣೇಶನ ತರಬಾರ್ದು ಕಣೆ, ತಿಳ್ಕೊರಿ ಅತ್ತ. ಅತ್ತೆ ನನ್ನ ತಲೆ ತಿನ್ಬೇಡಿ, ಹೋಗಿ ಅತ್ತ.